ತಮ್ಮ 10 ವರ್ಷಗಳ ಸಾಧನೆಗಳ ಪಟ್ಟಿ ಹೇಳುವಾಗ ಪ್ರಧಾನಿ ಮೋದಿ ಆಗ್ಲಿ, ಬಿಜೆಪಿ ಆಗ್ಲಿ ಅಪ್ಪಿತಪ್ಪಿನೂ 2016ರ ನೋಟು ರದ್ದತಿಯನ್ನ ಉಲ್ಲೇಖ ಮಾಡೋದೇ ಇಲ್ಲ ಯಾಕೆ ಅಂತ ಆಗಾಗ ವಿಪಕ್ಷಗಳು, ಜನರು ಕೇಳ್ತಾ ಇದ್ರು. ಮೋದಿಯ ಮಾಸ್ಟರ್ ಸ್ಟ್ರೋಕ್ ಅಂತಾನೆ ಆಗ ಮಡಿಲ ಮಾಧ್ಯಮಗಳು ಬಣ್ಣಿಸಿದ್ದ ನೋಟು ರದ್ದತಿ ನಿಜವಾಗಿ ಮಾಸ್ಟರ್ ಸ್ಟ್ರೋಕ್ ಅಲ್ಲ, ಬದಲಿಗೆ ದೇಶದ ಆರ್ಥಿಕತೆಗೆ, ಜನಸಾಮಾನ್ಯರ ಬದುಕಿಗೆ ಭಾರಿ ಸ್ಟ್ರೋಕ್ ಕೊಟ್ಟ ಪ್ರಮಾದವಾಗಿತ್ತು ಅನ್ನೋದು ಮತ್ತೆ ಮತ್ತೆ ಸಾಬೀತಾಗ್ತಾನೇ ಇದೆ. ಈಗ ಅದನ್ನೇ ಮತ್ತೊಮ್ಮೆ ಹೇಳಿದ್ದಾರೆ Supreme Court ನ ನ್ಯಾಯಾಧೀಶರಾದ ಕನ್ನಡತಿ ನ್ಯಾಯಮೂರ್ತಿ BV Nagarathna. November 8, 2016ರಂದು ಮಾಡಲಾದ ನೋಟು ಅಮಾನ್ಯೀಕರಣ ಕಪ್ಪು ಹಣವನ್ನ ಬಿಳಿಯಾಗಿಸುವ ಮಾರ್ಗವಾಗಿತ್ತು ಅಂತ Supreme Court ನ ನ್ಯಾಯಮೂರ್ತಿ BV Nagarathna ಅಭಿಪ್ರಾಯಪಟ್ಟಿದ್ದಾರೆ. ಹೈದರಾಬಾದ್ನ ನಲ್ಸಾರ್ ಕಾನೂನು ವಿಶ್ವವಿದ್ಯಾನಿಲಯದಲ್ಲಿ ಆಯೋಜನೆ ಮಾಡಲಾಗಿದ್ದ ನ್ಯಾಯಾಲಯಗಳು ಮತ್ತು ಸಂವಿಧಾನ ಅನ್ನೋ ವಾರ್ಷಿಕ ವಿಚಾರಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನವೆಂಬರ್ 8, 2016ರಂದು ನಡೆದ 500 ರೂಪಾಯಿ ಮತ್ತು 1000 ರೂಪಾಯಿ ಮುಖಬೆಲೆಯ ನೋಟು ರದ್ದತಿ ಸಂದರ್ಭದಲ್ಲಿ ಏನಾಯಿತು ಅನ್ನೋದು ನಮಗೆಲ್ಲ ಗೊತ್ತಿದೆ. ಭಾರತದ ಆರ್ಥಿಕತೆ ಆ ಹೊತ್ತಿನಲ್ಲಿ ತನ್ನ ಆರ್ಥಿಕತೆಯ 86%ರಷ್ಟನ್ನ 500 ರೂಪಾಯಿ ಮತ್ತು 1000 ರೂಪಾಯಿ ಮುಖಬೆಲೆಯ ನೋಟುಗಳಲ್ಲಿ ಹೊಂದಿತ್ತು. ಈ ನೋಟುಗಳನ್ನ ಅಮಾನ್ಯೀಕರಣ ಮಾಡುವಾಗ ಕೇಂದ್ರ ಸರ್ಕಾರ ತನ್ನ ವಿವೇಚನೆಯನ್ನ ಕಳೆದುಕೊಂಡಿತ್ತು ಅಂತ ನ್ಯಾಯಮೂರ್ತಿ BV Nagarathna ಹೇಳಿದ್ದಾರೆ. ನೋಟು ಅಮಾನ್ಯೀಕರಣಗೊಂಡಾಗ ತನ್ನ ಕೂಲಿಯನ್ನಾಗಿ 500 ರೂಪಾಯಿ ಅಥವಾ 1000 ರೂಪಾಯಿ ಮುಖಬೆಲೆಯ ನೋಟನ್ನ ಪಡೆದಿದ್ದ ದಿನಗೂಲಿ ಕಾರ್ಮಿಕನಿಗೆ ದಿನದ ಕೊನೆಯಲ್ಲಿ ಮನೆಗೆ ಅಗತ್ಯ ವಸ್ತುಗಳನ್ನ ಖರೀದಿ ಮಾಡೋಕೆ ತನ್ನ ಬಳಿ ಇರುವ ನೋಟನ್ನ ಬದಲಿಸಿಕೊಳ್ಬೇಕು ಅಂತ ಪ್ರಕಟ ಮಾಡಲಾಯಿತು ಅಂತ BV Nagarathna ಅವರು ವಿಷಾದಿಸಿದ್ದಾರೆ. ನೋಟು ರದ್ದತಿ ನಿರ್ಧಾರ ಸಮರ್ಪಕ ಪ್ರಕ್ರಿಯೆಯ ಮೂಲಕ ಆಗಿರ್ಲಿಲ್ಲ, ಅವತ್ತಿನ ವಿತ್ತ ಸಚಿವರಿಗೂ ಅದರ ಬಗ್ಗೆ ಮಾಹಿತಿ ಇರಲಿಲ್ಲ ಅಂತ ಕೆಲವರು ಹೇಳಿದ್ರು. ಸಂಜೆ ನಿರ್ಧಾರ ಘೋಷಿಸಿ ಅವತ್ ರಾತ್ರಿಯಿಂದಾನೇ ಅದನ್ನ ಜಾರಿಗೆ ತರಲಾಯಿತು ಅಂತ ನ್ಯಾಯಮೂರ್ತಿಗಳು ಹೇಳಿದ್ದಾರೆ. ನೋಟು ಅಮಾನ್ಯೀಕರಣದ ನಿರ್ಧಾರವನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ನವೆಂಬರ್ 8, 2016ರ ರಾತ್ರಿ 8 ಗಂಟೆಗೆ ಪ್ರಕಟ ಮಾಡಿದ್ರು ಹಾಗೂ ಈ ನಿರ್ಧಾರ ಅಂದು ಮಧ್ಯರಾತ್ರಿಯಿಂದಾನೇ ಜಾರಿಗೆ ಬಂದಿತ್ತು. ಈ ಸಂದರ್ಭದಲ್ಲಿ ನೋಟು ಅಮಾನ್ಯೀಕರಣ ಚಲಾವಣೆಯಲ್ಲಿರುವ ಕಪ್ಪು ಹಣವನ್ನ ನಿರ್ಮೂಲನೆ ಮಾಡುತ್ತೆ, ಭಯೋತ್ಪಾದನೆ ನಿಂತು ಬಿಡತ್ತೆ ಅಂತೆಲ್ಲ ಬಿಜೆಪಿ ನೇತೃತ್ವದ ಕೇಂದ್ರ ಸರ್ಕಾರವು ಪ್ರತಿಪಾದಿಸಿತ್ತು. ಮಡಿಲ ಮಾಧ್ಯಮಗಳು, ಸಂಘ ಪರಿವಾರ, ಬಿಜೆಪಿ IT cell ಕೂಡ ಹಾಗೆ ಪ್ರಚಾರ ಮಾಡಿತ್ತು. ಇದಾದ ನಂತರ ಆಗಸ್ಟ್ 2017ರಲ್ಲಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅಮಾನ್ಯೀಕರಣಗೊಂಡಿರುವ 98.96% ನೋಟುಗಳನ್ನ ಬ್ಯಾಂಕುಗಳಿಗೆ ಜಮೆ ಮಾಡಲಾಗಿದೆ ಅಂತ ತನ್ನ ವರದಿಯಲ್ಲಿ ಹೇಳಿತ್ತು. ಅಂದ್ರೆ ಅಮಾನ್ಯಗೊಂಡ ಬಹುತೇಕ ಎಲ್ಲ ನೋಟ್ಗಳು ಬ್ಯಾಂಕ್ಗೆ ಜಮೆ ಆಗಿದ್ವು. ಅಲ್ಲಿಗೆ ಕಪ್ಪು ಹಣ ನಿರ್ಮೂಲನೆ ಆಗತ್ತೆ ಅಂತ ಹೇಳಿದ್ದು ಠುಸ್ಸಾಗಿತ್ತು. ಚಲಾವಣೆಯಲ್ಲಿದ್ದ 98% ನೋಟ್ಗಳು ಬ್ಯಾಂಕ್ಗಳಿಗೆ ಮರಳಿ ಬಂದಿರುವಾಗ ನೋಟು ಅಮಾನ್ಯೀಕರಣದ ಗುರಿ ಏನಾಗಿತ್ತು ಅಂತ ಶನಿವಾರ ನ್ಯಾಯಮೂರ್ತಿ BV Nagarathna ಪ್ರಶ್ನಿಸಿದ್ದಾರೆ. ನೋಟು ಅಮಾನ್ಯೀಕರಣದ ಕುರಿತು ಜನವರಿ 2023ರಲ್ಲಿ Supreme Court ನೀಡಿದ್ದ 4-1 ಬಹುಮತದ ತೀರ್ಪಿನಲ್ಲಿ ನೋಟು ಅಮಾನ್ಯೀಕರಣ ಕ್ರಮ ಅಕ್ರಮವಾಗಿತ್ತು, ವಿವೇಚನೆಯಿಂದ ಆ ಕ್ರಮ ಕೈಗೊಂಡಿಲ್ಲ ಹಾಗೂ ಸಂಸತ್ತಿನಲ್ಲೂ ಅದನ್ನು ಚರ್ಚಿಸಿಲ್ಲ ಅಂತ ಭಿನ್ನಮತ ವ್ಯಕ್ತಪಡಿಸಿದ್ದ ಏಕೈಕ ನ್ಯಾಯಾಧೀಶೆ ಅಂದ್ರೆ ಅದು ಇದೇ BV Nagarathna ಅವರಾಗಿದ್ರು.